ಫ್ರೆಂಡ್ಸ್, ವೀಕ್ಷಕರಿಗೆಲ್ಲ ನಮಸ್ಕಾರ. ಸ್ವಯಂ ಕಲಿಕೆ ಅಭಿಮಾನಿಗಳಿಗೆ ಸ್ವಾಗತ. ಇವತ್ತು ನಾನು ಮಾಡಿ ತೋರಿಸ್ತಾ ಇರೋಂಥ ರೆಸಿಪಿ mutton samber. ಇದು ರಿಕ್ವೆಸ್ಟೆಡ್ ವಿಡಿಯೋ. ಸೊ ಅದಕ್ಕೆ ಬೇಕಾಗಿರೋಂಥ ಐಟಮ್ ನೋಡ್ಕೊಳ್ಳೋಣ. ಇಲ್ಲಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು 2 ದಪ್ಪದಾದ ಬೆಳ್ಳುಳ್ಳಿನ ಇದು ಬಿಡಿಸಿ ಇಟ್ಕೊಂಡಿದ್ದೀನಿ. ಇದು ಬಂದು ಲವಂಗ ಒಂದು 4 ತೊಗೊಂಡಿದ್ದೀನಿ. ಚಕ್ಕೆ ಬಂದು ಒಂದೊಂದು ಇಂಚ್ದಾದರೆ 2 ತೊಗೊಳ್ಳಿ ಸಾಕು. ಇದು ಮೆಣಸು ಒಂದು ಅರ್ಧ ಸ್ಪೂನು, ಹುರ್ಗಡ್ಲೆ 1 ಸ್ಪೂನು, ಟೊಮೆಟೊ 1, ಶುಂಠಿ 1 ಇಂಚಿನಷ್ಟು ಸಿಪ್ಪೆ ತೆಗೆದು ಎರೆದು ಇಟ್ಕೊಂಡಿದ್ದೀನಿ. ಈರುಳ್ಳಿ ಇದು ಅರ್ಧ ಒಗ್ಗರಣೆಗೆ ಮತ್ತು ರುಬ್ಲಿಕ್ಕೆ ಬೇರೆ ನಾನು ತೋರಿಸ್ತೀನಿ. ಆನಂತರ ಒಂದು 4ರಿಂದ 5 ಬ್ಯಾಡಿಗೆ ಮೆಣಸಿನ್ಕಾಯಿ, ಒಂದು 4 ಕೆಂಪು ಮೆಣಸಿನ್ಕಾಯಿ. ಇದು ದಪ್ಪದಾದರೆ ಒಂದು ಈರುಳ್ಳಿ ತೊಗೊಳ್ಳಿ, ಚಿಕ್ಕದಾದರೆ ಒಂದು 2 ಈರುಳ್ಳಿ ಹಾಕ್ಕೊಳ್ಳಿ. ಇದು ಏನು ರುಬ್ಲಿಕ್ಕೆ ಬೇಕಾಗತ್ತೆ. ಸೊ ಕೊತ್ತಂಬರಿ ಪುದೀನ ಇದು ರುಬ್ಲಿಕ್ಕೂ ಬೇಕು, ಹಚ್ಚಾಕ್ಲಿಕ್ಕೂ ಬೇಕಾಗತ್ತೆ. ಆನಂತರ ಒಂದು ಅರ್ಧ ಹೋಳು ತೆಂಗಿನಕಾಯಿ ತುರಿ ಮತ್ತು 1 kg mutton. ಮಾಡೋ ವಿಧಾನ ನೋಡ್ಕೊಳ್ಳೋಣ ಮೊದಲಿಗೆ. ಮತ್ತು ಆನಂತರ ಎಣ್ಣೆ ಬೇಕಾಗುತ್ತೆ. ಎಣ್ಣೆ ನಿಮಗೆ ಆಲ್ಮೋಸ್ಟು ಒಂದು 2 ಸ್ಪೂನಷ್ಟು ಆದರೆ ಸಾಕಾಗುತ್ತೆ. ನೋಡಿ, ಒಂದು 2 ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ ಸಾಕು. ನೋಡಿ, ಎಣ್ಣೆ ಕಾದ ನಂತರ ಈ ಬ್ಯಾಡಿಗೆ ಮೆಣಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ ಪುದೀನ ಅರ್ಧದಷ್ಟು ಹಾಕ್ಕೊಳ್ಳಿ. ಆನಂತರ ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಮೆಣಸು ಮತ್ತು ಈ ಟೊಮೆಟೊನ ತೊಳೆದಿಟ್ಕೊಂಡಿದ್ದೀನಿ, ಅದು ಕೂಡ ಹಾಕ್ತಾಯಿದ್ದೀನಿ. ನಾನು ಹುರ್ಗಡ್ಲೆ ಹಾಕ್ತಾಯಿಲ್ಲ, ನೆನಪಲ್ಲಿರಲಿ. ಹುರ್ಗಡ್ಲೆ ಮತ್ತು ಧನಿಯಾ ಪುಡಿ ಹಾಕೋದು ಬೇಡ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈಗ ಇದು ಅರ್ಧಂಬರ್ಧ ಆಗಿದೆ. ಇದನ್ನು ಆಫ್ ಮಾಡ್ಕೊಳ್ಳಿ ಫಸ್ಟು. ಇದು ಕಂಪ್ಲೀಟಾಗಿ ಆರಲಿ. ಆರಿದ ನಂತರ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಳ್ಳೋಣ. ನೋಡಿ, ಇದೇ ಮಿಕ್ಸಿ ಜಾರಿಗೆ ತೆಂಗಿನಕಾಯಿ ತುರಿ, ಒಂದು ಅರ್ಧ ತೆಂಗಿನಕಾಯಿ ಹೋಳಿನಷ್ಟು ತುರಿ, ಹುರ್ಗಡ್ಲೆ ಮತ್ತು ನಾವು ರುಬ್ಬಿಟ್ಕೊಂಡಿರೋ ಮಿಶ್ರಣ ಹಾಕ್ಕೊಳ್ಳೋಣ. ನೋಡಿ, ಈಗ ನಾನು ರುಬ್ಬಿಟ್ಕೊಂಡಿರೋದನ್ನ ಇದರಿಂದ ತೆಗೆದು ಹಾಕ್ಕೊಳ್ತಾ ಇದ್ದೀನಿ. ಈಗ ಧನಿಯಾ ಪುಡಿ ಇದನ್ನು ಕೂಡ ಹಾಕ್ಕೊಂಡು ರುಬ್ಕೊಳ್ಳೋಣ.
ಈಗ ಅದಕ್ಕೆ ಉಪ್ಪು ಆ್ಯಡ್ ಮಾಡ್ತಾಯಿದ್ದೀನಿ. ಒಂದು ಅರ್ಧ ಸ್ಪೂನ್ನಷ್ಟು ಅರಿಶಿನ ಹಾಕ್ಕೊಳ್ಳಿ. ಅರಿಶಿನ ಆಪ್ಷನಲ್ಲು, ಬೇಕು ಅಂದರೆ ಹಾಕ್ಕೊಳ್ಳಿ. ಮೋಸ್ಟ್ಲಿ ನಾನು ಹೇಳಿಲ್ಲ ಅನಿಸುತ್ತೆ, ಸಾರಿ ಫಾರ್ that. ಅರ್ಧ ಸ್ಪೂನಷ್ಟು ಹಾಕ್ಕೊಳ್ಳಿ. ಚೆನ್ನಾಗಿ ಹುರ್ಕೊಳ್ಳಿ. ಇದು ನೀರು ಬಿಡೋ ತನಕ ಹುರ್ಕೊಬೇಕಿದು. ನೋಡಿ, ಮಟನಲ್ಲಿ ನೀರು ಬಿಡ್ತಿದೆ, ನೀವು ನೋಡ್ಬೋದು, ಕಾಣಿಸ್ತಿದೆಲ್ಲ. ಈ ನೀರು ಸುಂಡೋವರೆಗೂ ನೀವು ಉರಿಬೇಕು. ಹುರಿದ್ರೆ ಅದು ಏನಂತಾರೆ, ಮಟನ್ದು ಸ್ಮೆಲ್ ಗಬ್ಬ ಅಂತ ಹೇಳ್ತಾರಲ್ಲ, ಅದು ಇರೋದಿಲ್ಲ. ನೋಡಿ, ಇದು ಆಲ್ಮೋಸ್ಟ್ 80% ನೀರು ಸುಂಡಿದೆ. ಈ ಟೈಮ್ನಲ್ಲಿ ನಾವು ರುಬ್ಬಿಟ್ಕೊಂಡಿರೋದನ್ನ ಹಾಕ್ಕೊಂಬಿಡೋಣ. ನಿಮ್ಗೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಇದನ್ನು ಒಂದು 2ರಿಂದ 3 ವಿಷಿಲ್ ಕೂಗಿಸ್ಕೊಳ್ಳೋಣ. ಎಳೆ ಮಟನ್ನು, ಸೊ 2ರಿಂದ 3 ವಿಷಿಲ್ ಸಾಕು, ಕೂಗಿಸ್ಕೊಳ್ಳೋಣ. ಹಾಂ ಫ್ರೆಂಡ್ಸ್, ಈ ಟೈಮ್ನಲ್ಲಿ ನೀವು ಉಪ್ಪು ನೋಡ್ಕೊಳ್ಳಿ. ಉಪ್ಪು ಮತ್ತು ಖಾರ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಮೆಣಸು ಆ್ಯಡ್ ಮಾಡ್ಕೊಳ್ಳಿ, ಇಲ್ಲ ಮೆಣಸಿನ್ಕಾಯಿ ಪುಡಿ ಆ್ಯಡ್ ಮಾಡ್ಕೊಳ್ಳಿ. ನಾವು ಖಾರ ಕಡಿಮೆ. ನೋಡಿ, ಇಷ್ಟೇ ಇವತ್ತಿನ ರೆಸಿಪಿ ಮಟನ್ ಸಾಂಬಾರ್ ವಿತ್ ಮುದ್ದೆ ರೆಡಿಯಾಗಿದೆ. ಬಿಸಿ ಬಿಸಿ ಮುದ್ದೆ ಸುಡ್ತಾ ಇದೆ. ಇವತ್ತು ನಾನು ಮಾಡಿದ್ದು ಇಷ್ಟ ಆಯಿತು ಅಂದರೆ ಲೈಕ್ ಬಟನ್ ಹಿಟ್ ಮಾಡಿ, ಇನ್ನೂ ಇಷ್ಟ ಆಯಿತು ಅಂದರೆ ಶೇರ್ ಮಾಡಿ. ಗೊತ್ತಲ್ವ ನನ್ನ ಚಾನಲ್ ಹೆಸರು Anu Swayam Kalike, ನೋಡಿ ಕಲಿ. ನಿಮ್ಗೆ ಈ ಟೈಮ್ನಲ್ಲೂ ಇನ್ನೂ ಸ್ವಲ್ಪ ಖಾರ ಬೇಕಿತ್ತು ಅಂದರೆ ಈ ಟೈಮ್ನಲ್ಲೂ ಕೂಡ ಮೆಣಸು ಹಾಕೋಬೋದು. ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ. Thank you.